ಪ್ರೇ ಏನ್ನ ಮಾಡ್ಬೇಕು, ಪ್ರೊಟೆಕ್ಟ್ ಏನ್ನ ಮಾಡ್ಬೇಕು, ಪ್ರಿಪೇರ್ ಏಂತಕ್ ಆಗ್ಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ. ತಿಳ್ಕೊಳ್ಳೋರು ತಿಳ್ಕೊಬೋದು, ಇಲ್ಲ ನಮ್ಗೇನು ಆಗಲ್ಲ ಬಿಡೋಗ್ರು, ನೀನ್ ಯಾಕೆ ತಲೆ ಕೆಡಿಸ್ಕೋತೀಯ, ಆದ್ರೆ ದೇವ್ರು ನೋಡ್ಕೋತಾನೆ ಅನ್ನೋರು ನಿಮ್ಮ ಕರ್ಮ ನೀವು ಅನುಭವಿಸ್ಕೊಳ್ಳಿ ಅಂತಾನೆ ಹೇಳ್ಬೋದು. ನಮಸ್ಕಾರ ವೀಕ್ಷಕರೇ, ಎಲ್ಲಾ ದೇಶಗಳಲ್ಲೂ ಒಂದು ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದಾರೆ. ನನಗೂ ಕಮೆಂಟ್ಸ್ ಅಲ್ಲಿ ತುಂಬಾ ಜನ ಹಾಕ್ತಾರೆ, ಏನು ಆಗೋದಿಲ್ಲ ಬಿಡಿ, ಇವ್ರಿಗೆ ಏನ್ ತಿಕ್ಲ ಹಾಗೆ ಹೀಗೆ ಅನ್ನೋರು ಇದ್ದಾರೆ. ಆದ್ರೆ ಬೇರೆ ದೇಶದಲ್ಲಿ ಪ್ರಿಪ್ರೇಷನ್ ಅನ್ನೋದು ಮಾಡ್ತಾ ಇದ್ದಾರೆ ಅಂದ್ರೆ ಯಾಕೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಲ್ಲ. ಏನಿದು ಪ್ರಿಪ್ರೇಷನ್ ಅನ್ನೋದಾದ್ರೆ ಒಂದು ಸಲ ಈ ನ್ಯೂಸ್ಗಳನ್ನ ನೋಡಿ. ಇವನ್ ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು, ಫ್ರಾನ್ಸ್ ಆಗ್ಬೋದು, ಯು ಕೆ ಆಗ್ಬೋದು, ಎಲ್ಲಾ ಕಡೆ ಈ ವಿಷಯನ ತಿಳಿಸ್ತಾ ಇದ್ದಾರೆ. ಗೌರ್ಮೆಂಟ್ ಅವರೇ ಫ್ರೀ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಏನ್ kit? Survival kit government distribute ಮಾಡ್ತಾ ಇದೆ ಎಷ್ಟೋ ಕಡೆ. ಏನಿದು ಅನ್ನೋದನ್ನ ಒಂದು ಸಲ ತಿಳ್ಕೊಳ್ಳಿ.
Union wants people to keep three-day survival kits at home. What's that about?
Yeah, Jenny, prepare for war and disaster. That's the message, although uh, Brussels may not want to be seen as alarmist. The E U's Crisis Management Commissioner, Hadja Lahbib, posted this video on social media with advice on what people should carry around, including cash, a radio and a Swiss Army knife. This as the bloc urged citizens across the continent to stockpile food, water, essentials uh, to last at least seventy-two hours in case of a crisis. At a press conference, Lahbib said that European security is threatened not just by war, but cyber attacks, climate change and disease. She also called for building up the E U's strategic reserves of critical resources. Let's take a listen.
This strategy uh, reserve helped the E U respond to every type of emergency with firefighting planes, stockpiles of vital uh, medical, energy and transport equipment, and specialized assets against chemical, biological, radiological and nuclear uh, threats.
So across the channel, the U K is also boosting defense spending.
ಇವರು ಅಂತ ಅಲ್ಲ, ಇವ್ರು ಹೇಳಿದನ್ ಕೇಳಿಸ್ಕೊಂಡ್ರಿ ಅನ್ಕೊಳ್ತೀನಿ. ಅವ್ರು ಹೇಳ್ತಾ ಇರೋದು ಸರ್ವೈವಲ್ ಕಿಟ್ ಯುರೋಪಿಯನ್ ಕಂಟ್ರೀಸ್ ಪೂರ್ತಿ, U K, Spain, Germany, France, Italy, ಈ ತರದ ಎಷ್ಟೆಷ್ಟೋ ಕಂಟ್ರಿಗಳು ಅಲ್ಲಿದಾವೆ ಬಿಡಿ. ಆ ಎಲ್ಲಾ ಕಂಟ್ರಿಗಳು ಈಗ ಈ ಸರ್ವೈವಲ್ ಕಿಟ್ ನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದೆ. ಸುಮಾರು ಸೆವೆಂಟಿ ಟೂ ಅವರ್ಸ್ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಅಂತ ಹೇಳ್ತಾ ಇಲ್ಲ, ಸೆವೆಂಟಿ ಟೂ ಅವರ್ಸ್ ಅಂದ್ರೆ ಒಂದ್ ಮೂರ್ ದಿನಕ್ಕೆ ಆಗುವಷ್ಟು ಬೇಕಾಗಿರುವಂತ ಫುಡ್ ನಿಮ್ ಜೊತೆ ಕ್ಯಾರಿ ಮಾಡಿ. ನೀವ್ ಎಲ್ಲೋದ್ರು ಯಾವಾಗ ಬೇಕಾದ್ರೂ ಎಂತ ಸಿಚುಯೇಷನ್ ಬೇಕಾದ್ರೂ ಬರ್ಬೋದು. ಯಾವಾಗ ಬೇಕಾದ್ರೂ ಬರ್ಬೋದು ಅಂದ್ರೆ ಎಕ್ಸಾಕ್ಟ್ ಆಗಿ ಅವ್ರು ಟೈಮ್ ಹೇಳ್ತಾ ಇಲ್ಲ. ನಾಳೆ ಬರ್ಬೋದು, ನಾಡಿದ್ ಬರ್ಬೋದು, ಇಲ್ಲ ಒಂದ್ ತಿಂಗಳು ಬಿಟ್ಟು ಬರ್ಬೋದು. ಬಟ್ ನಿಮ್ಮ ಜೊತೆ ಎಲ್ಲೇ ಹೋದಾಗ್ಲೂ ನೀವು ಇದನ್ನ ಕ್ಯಾರಿ ಮಾಡಿ, emergency radio active signals catch ಮಾಡೋದಕ್ಕೆ. ಇನ್ನ ಅದನ್ನ ಬಿಟ್ಟು ಸ್ವಿಸ್ ನೈಫ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅದ್ರಲ್ಲಿ ಎಲ್ಲಾ ತರ ನೈಫ್ ಅಲ್ಲಿ ಇದೆ. ಎಕ್ಸಾಂಪಲ್ ಅದ್ರಲ್ಲಿ ಕಟಿಂಗ್ ಮಾಡ್ಬೋದು, ಬೇರೆ ಬೇರೆ ಕಟರು, ಕತ್ರಿ ಎಲ್ಲಾ ಇರುವಂತ ಒಂದು ಸ್ವಿಸ್ ನೈಫ್. ಇದನ್ನ ಯಾಕೆ ಕೊಡ್ತಾ ಇದ್ದಾರೆ? ಪ್ಲಸ್ ಫುಡ್, ವಾಟರ್ ಇದನ್ನೆಲ್ಲ ಇಟ್ಕೊಂಡಿರಿ. ನ್ಯೂಕ್ಲಿಯರ್ ಅಟ್ಯಾಕ್ ಆಗ್ಬೋದು, ಇಲ್ಲ ಪ್ರಕೃತಿ ವಿಕೋಪ ಆಗ್ಬೋದು, ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಇಂದ ಭೂಮಿಗೆ ಇಂಪ್ಯಾಕ್ಟ್ ಆಗ್ಬೋದು, ಇಲ್ಲ ದೊಡ್ಡದಾಗಿ ವಾರ ಆಗ್ಬೋದು. ಏನೇ ಆದ್ರೂ ಎಲ್ಲದಕ್ಕೂ ಸಿದ್ಧ ಆಗಿ ಅಂತ ಪ್ರಿಪೇರ್ ಮಾಡೋ ಕೆಲಸ.
ಈಗ ಯಾಕೆ ಯುರೋಪಿಯನ್ ಕಂಟ್ರಿಗಳೆಲ್ಲ ಮಾಡ್ತಾ ಇದೆ ಅನ್ನೋ ಒಂದು ಪ್ರಶ್ನೆ ಯೋಚನೆ ಮಾಡ್ಬೇಕಲ್ಲ ನಾವು. ಇದನ್ನ ನಾವು ಯೋಚನೆ ಮಾಡ್ತಾ ಇಲ್ಲ, ಅಯ್ಯೋ ಏನಾಗೋದಿಲ್ಲ ಬಿಡು, ಏನು ಆಗೋದಿಲ್ಲ, ಬಟ್ ಆದ ಪಕ್ಷದಲ್ಲಿ ಏನ್ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ನಾವು ನಮ್ಗೆ ಮಾಡ್ಕೋಬೇಕಾಗಿರೋದು, ಇವರು ಅಂತ ಅಲ್ಲ. ಇಲ್ಲಿ ನೋಡಿ,
So Europe is getting ready for war and it wants its citizens to prepare too. Brussels has issued guidelines for all four hundred fifty million Europeans. four hundred fifty million people across all twenty-seven member states. Every household has been asked to maintain a survival kit, to stock up on things like bottled water, canned food, a torch, and basic supplies like toilet paper. This stock should last for at least three days. That is the instruction. It is part of a new European strategy for preparedness.
Today's threats facing Europe.
Attacks, extreme weather events like floods or wildfires, even a major disease outbreak, Europeans must be self-sufficient, at least for the first seventy-two hours of any crisis. That is the key message.
ಇಲ್ಲಿ ನೋಡ್ತಾ ಇದೀರಲ್ಲ, seventy two hours minimum prepare ಆಗಿ ಅಂತಾನೆ ಹೇಳ್ತಾ ಇದ್ದಾರೆ.
Act on it. They're suggesting keeping an emergency bag ready at home.
It's Hadja Lahbib. Welcome to
ಅಲ್ಲೇನಾಗ್ತಾ ಇದೆ, Survival kit. Ukraine ಬಂದು ಯುರೋಪ್ ಜೊತೆ ಸೇರ್ಕೊಂಡಿದೆ. ಯುರೋಪ್ ಮೇಲೆ ಯುದ್ಧ ಮಾಡ್ತೀವಿ ಅಂತ ಈ ಕಡೆ ಬೇರೆ ಬೇರೆ ಕಂಟ್ರಿಗಳು ರೆಡಿ ಆಗಿದ್ವು. ಎಕ್ಸಾಂಪಲ್ ರಷ್ಯಾ ಆಗ್ಬೋದು, ರಷ್ಯಾ ಸಪೋರ್ಟಿಂಗ್ ಚೈನಾ ಕೂಡ ನಿಂತಿತ್ತು. ಈ ತರ ಇದ್ದಾಗ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೋಸ್ಕರನೇ ಟಾರ್ಚ್ ಅಂದ್ರೆ ಲೈಟರ್ ಇಟ್ಕೊಳ್ಳಿ, ನೈಫ್ ಇಟ್ಕೊಳ್ಳಿ, ಇದನ್ನ ಇಟ್ಕೊಳ್ಳಿ, ಇದನ್ನ ಇಟ್ಕೊಳ್ಳಿ ಅಂತ ಅಲ್ಲಿನ ಕಮಿಷನರು ಜನರಿಗೆ ಹೇಳ್ತಾ ಇದ್ದಾರೆ. ಪ್ಲಸ್ ಕೆಲವೊಂದು ಗೌರ್ಮೆಂಟ್ ಅವರು ಫ್ರೀ ಆಗಿ ಕೊಡೋ ಕೆಲಸನೂ ಮಾಡ್ತಾ ಇದ್ದಾರೆ. ಇದನ್ನೇ ಹೇಳ್ತಾ ಇರೋದು. ಯಾಕೆ ಈ ಲೆವೆಲ್ ಪ್ರಿಪರೇಷನ್ ಮಾಡ್ಕೊಳ್ಳಿ ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ? ತ್ರೀ ಡೇಸ್ ನಮ್ಮ ಹತ್ರ ಫುಡ್ ಇರೋದಿಲ್ವಾ? ಅಟ್ಲೀಸ್ಟ್ ತ್ರೀ ಡೇಸ್ ಬೇಕಾಗಿರೋ ಫುಡ್ ಮೇಂಟೈನ್ ಮಾಡ್ಕೊಂಡಿಲ್ವಾ ಅಂತ ಅವ್ರು ಕೇಳ್ಬೋದು. ಬಟ್ ತ್ರೀ ಡೇಸ್ ಅಷ್ಟಕ್ಕೆ ಮುಗಿಯುತ್ತೆ ಅಂತ ಇಲ್ವಲ್ಲ, ಜಾಸ್ತಿ ಆದ್ರೂ ಆಗ್ಬೋದು. ಅವ್ರು ಹೇಳ್ತಾ ಇರೋದೇನು, ತ್ರೀ ಡೇಸ್ ಟು ಕೆಲವೊಂದು ಕಡೆ ತ್ರೀ ಮಂತ್ಸ್ ತನಕ ಹೇಳ್ತಾ ಇದ್ದಾರೆ, ಇದನ್ನ ಮೇಂಟೈನ್ ಮಾಡಿ. ಇವುಗಳಿಲ್ಲ ಅಂದ್ರೆ ಮುಂದೆ ಸರ್ವೈವ್ ಆಗೋದು ಕಷ್ಟ ಆಗುತ್ತೆ ಅಂತಾನೆ ಹೇಳ್ತಾ ಇರೋದು. ಇಲ್ಲಿ ವಾರ್ ಅನ್ನೋದು ಮೇನ್ ರೀಸನ್ ಆಗಿ ಹೇಳ್ತಾ ಇದ್ದಾರೆ. ವಾರ್ ಅನ್ನೋದು ಯಾವ ಮಟ್ಟಕ್ಕೆ ಬೇಕಾದ್ರೂ ರೀಚ್ ಆಗ್ಬೋದು. ಯಾಕೆಂದ್ರೆ ಉಕ್ರೇನು ಈಗ ಯುರೋಪಿಯನ್ ಕಂಟ್ರಿ ಸಪೋರ್ಟ್ ತಗೊಳ್ಳೋ ಸಂದರ್ಭ ಬಂದಿದೆ. ಆಲ್ರೆಡಿ ಯುರೋಪಿಯನ್ ಕಂಟ್ರಿಗಳು ಉಕ್ರೇನ್ಗೆ ಸಪೋರ್ಟ್ ಮಾಡ್ತಾ ಇದ್ರು ಕೂಡ ಇನ್ನ ಬೇರೆ ರೀತಿ ಏನಾದ್ರೂ ಪ್ಲಾನ್ಗಳು ಮಾಡ್ತಾ ಇದೆಯಾ? ಯಾಕೆಂದ್ರೆ ಅಮೆರಿಕ ರಷ್ಯಾ ಒಗ್ಗೂಡಿ ಏನೇನು ಪ್ಲಾನ್ಗಳನ್ನ ಮಾಡ್ತಾ ಇರೋದ್ರಿಂದ ಉಕ್ರೇನು ಯಾವ ಬೇಕಾದ್ರೂ ಡೇಂಜರ್ ಅನ್ನೋದು ಬರ್ಬೋದು, ದಯವಿಟ್ಟು ನಮಗ್ ಸಪೋರ್ಟ್ ಮಾಡಿ ಅಂತ ಯುರೋಪಿಯನ್ ಮನೆ ಬಾಗಿಲು ತಟ್ಟಿದೆ. ಯುರೋಪಿಯನ್ ಕಂಟ್ರೀಸ್ಗಳು ಸುಮಾರು ಇಪ್ಪತ್ತೇಳು ಕಂಟ್ರಿಗಳು ಇವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಸಿದ್ಧ ಆಗಿದೆ. ಇದರಿಂದ ವಾರ ಅನ್ನೋದು ನಡೆದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ನಡೀಬೋದು. ಅದಕ್ಕೋಸ್ಕರನೇ ಸುಮಾರು ನಲವತ್ತೈದು ಕೋಟಿ ಜನಕ್ಕೆ ಈ ತರ Survival kit ಅನ್ನ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಯುರೋಪಿಯನ್ ಕಂಟ್ರಿಗಳು ಹೇಳಿ ಅವ್ರನ್ನ ಸಿದ್ಧ ಮಾಡ್ತಾ ಇದೆ. ಇದು ಅಂತ ಅಲ್ಲ, ನಮ್ ಸುತ್ತಮುತ್ತ ನ್ಯಾಚುರಲ್ ಡಿಸಾಸ್ಟರ್ ಅನ್ನೋದು ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ಬೋದು. ಅದಕ್ಕೆ ಎಷ್ಟೋ ಕಡೆ ಬಂಕರ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ, ಅದರಲ್ಲಿ ಬದುಕೋದಕ್ಕೆ ವ್ಯವಸ್ಥೆಗಳನ್ನ ಕಟ್ಕೊಳ್ತಾ ಇದ್ದಾರೆ. ನೀವು ನೋಡಿರ್ಬೋದು ಅಮೆರಿಕಾದಲ್ಲೆಲ್ಲ ಈ ಬಂಕರ್ಸ್ ಗಳನ್ನ ಕಾಮನ್ ಆಗಿತ್ತು. Food storage minimum three months six months ಆಗುವಷ್ಟು ಫುಡ್ ನ ಮೇಂಟೈನ್ ಮಾಡ್ಕೊಳ್ಳೋ ಕೆಲಸ ಎಲ್ಲರೂ ಮಾಡ್ತಾ ಇದ್ದಾರೆ. ಯಾಕೆ ಈ ಲೆವೆಲ್ ಪ್ರಿಪರೇಷನ್ ಅನ್ನೋದು ಬೇಕಾ?
ಅನ್ನೋದಾದ್ರೆ ಎಕ್ಸಾಕ್ಟ್ ಆಗಿ ಯಾರು ಕೂಡ ಹೇಳ್ತಾ ಇಲ್ಲ ಡೇಟ್ಗಳನ್ನ. ವಾರ್ ಅನ್ನೋದು ದೊಡ್ಡ ಮಟ್ಟಕ್ಕೆ ಹೋಗ್ಬೋದು, ಇಲ್ಲ ಪ್ರಕೃತಿ ವಿಕೋಪ ಕೂಡ ಸಡನ್ ಆಗಿ ಚೇಂಜ್ ಆಗ್ಬಿಡ್ಬೋದು. ಅಂತಹ ಬದಲಾವಣೆ ಪರಿಸ್ಥಿತಿನಲ್ಲಿ ಕ್ಷಣದಲ್ಲಿ ನಾವಿದೀವಿ ಅಂತಾನೆ ಹೇಳ್ತಾ ಇರೋದು. ಎಕ್ಸಾಂಪಲ್, ಇವಾಗ ಇದ್ದಕ್ಕಿದ್ದಾಗೆ ನೋಡಿದ್ವಿ ಭೂಮಿನಲ್ಲಿ ಯಾವ ರೀತಿ ಬದಲಾವಣೆ ಆಯ್ತು ಅಂತ. ಭೂಕಂಪ ಅನ್ನೋದು ಮಯನ್ಮಾರ್ನ ಕಿತ್ಕೊಂಡು ತಿಂತು. ಥೈಲ್ಯಾಂಡ್, ಮಯನ್ಮಾರ್ ಅಲ್ಲಿ ಆಗಂತ ಪರಿಸ್ಥಿತಿಗಳನ್ನ ನೋಡಿರಬೇಕು. ರೋಡ್ಗಳು ಯಾವ ರೀತಿ ಅಳ್ಳಾಡಿದ್ವು, ರೈಲ್ವೆ ಸ್ಟೇಷನ್ ಅಲ್ಲಿ ನಿಂತಿರೋರ್ ಪರಿಸ್ಥಿತಿ ಯಾವ ತರ ಆಯ್ತು, ಜೀವ ಉಳ್ಕೊಳ್ತು ಇಲ್ವೋ ಅನ್ನೋ ಭಯ ಎಲ್ಲರಲ್ಲೂ ಕಾಡ್ತು. ಆ ಒಂದು ಕ್ಷಣ ಯಾವ ರೀತಿ ಇರುತ್ತೆ ಹೇಳಿ? ಆ ಒಂದು ಕ್ಷಣ ನಮ್ಮಲ್ಲಿ ಏನೋ ಆಗ್ತಾ ಇಲ್ಲ ಅಂದಿದ ತಕ್ಷಣ ಅಯ್ಯೋ ಏನೋ ಆಗಲ್ಲ ಬಿಡಪ್ಪ, ಎಲ್ಲೋ ಆಗ್ತಾ ಇದೆ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಸುಮ್ಮನೆ ಇರ್ತೀವಿ. ಬಟ್ ಆಗಿದ್ದ ಕ್ಷಣ ಯೋಚನೆ ಮಾಡ್ಬೇಕಾಗತ್ತಲ್ವಾ, ಮುಂದೇನು ಗತಿ ಅನ್ನುತ್ತಾ. ಈ ವಿಡಿಯೋನು ನೋಡಿರ್ಬೇಕು ನೀವು, ತುಂಬಾ ಕಡೆ ನೋಡಿರ್ತೀರ ಬಿಲ್ಡಿಂಗು ಬೀಳ್ತಾ ಇರುವಂತದ್ದು. ಈ ಬಿಲ್ಡಿಂಗ್ ಬೀಳ್ತಾ ಇರೋದು ಎಷ್ಟೋ ಕಡೆ ತೋರಿಸಿದಾರೆ ಆಲ್ರೆಡಿ. ಸಿಂಗಾಪುರ್, ಹಾಂಗ್ಕಾಂಗ್ ಅಲ್ಲೆಲ್ಲ ಈ ತರದ್ದು ಇನ್ಸಿಡೆಂಟ್ ನಡೀತಾ ಇದೆ. ಭೂಕಂಪದಿಂದ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಯಾವಾಗ್ಲೋ ಒಂದ್ಸಲ ಆಗ್ತಾ ಇದ್ದಂತ ಭೂಕಂಪಗಳು ಈಗ ಮೇಜರ್ ಆಗಿ ಆಗೋದಕ್ಕೆ ಶುರುವಾಗಿದೆ. ಇದನ್ನೇ ಹೇಳ್ತಾ ಇರೋದು, Survival kit ಯಾಕೆ ಬೇಕು ಅಂದ್ರೆ ನಮ್ ಜೊತೆ ಒಂದ್ ಸಣ್ಣ ಬ್ಯಾಗ್ ಇಟ್ಕೊಂಡ್ ಓಡಾಡಿ ಈ ತರ ಪರಿಸ್ಥಿತಿ ಅಟ್ಲೀಸ್ಟ್ ಮೂರು ದಿನಕ್ಕೆ ಆಗುವಷ್ಟು ಫುಡ್ಡು ನಮ್ ಜೊತೆ ಇರುತ್ತೆ ಅಂತ ಇವ್ರು ಹೇಳಿ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಎದುರಿಸ್ತಾ ಇಲ್ಲ, ಪ್ರಕೃತಿನೂ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದೆ. ಅದ್ರ ಇಂಪ್ಯಾಕ್ಟ್ ಯಾವ ತರ ಬೇಕಾದ್ರೂ ಇರಬಹುದು. ಇಲ್ಲೂ ನೋಡಿ, ನಾರ್ಮಲ್ ಮನೆಗಳು ಎರಡ್ ಫ್ಲೋರ್, ಮೂರ್ ಫ್ಲೋರ್, ನಾಲ್ಕು ಫ್ಲೋರ್ ಇರುವಂತ ಮನೆಗಳು ಕುಸಿತಾ ಇದಾವೆ. ಅದರಿಂದ ಜೀವ ಉಳಿಸ್ಕೊಳ್ಳೋದು ಜನ ಆಚೆ ಓಡ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ಎಲ್ಲ ಕಾಡ್ತಾ ಇದೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಎಷ್ಟೋ ಕಡೆ ಬಿದ್ದಿದೆ. ಹತ್ತು ಫ್ಲೋರ್, ಹದಿನೈದು ಫ್ಲೋರ್ ಇರುವಂತ ಬಿಲ್ಡಿಂಗ್ಗಳು ಕೂಡ ಬಿದ್ದಿದೆ. ನೋಡಿದ್ರಲ್ಲ, ಮಕ್ಕಳನ್ನ ಎತ್ಕೊಂಡು ಯಾವ ರೀತಿ ಓಡ್ತಾ ಇದಾರೆ, ಜೀವ ಉಳಿದ್ರೆ ಸಾಕು ಅನ್ನೋ ಪರಿಸ್ಥಿತಿ. ಅವ್ರಿಗೂ ಇದ್ರ ಬಗ್ಗೆ ಎಚ್ಚರಿಕೆ ಅನ್ನೋದಿರ್ಲಿಲ್ಲ, ಈ ತರ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಬಟ್ ಆಗಿದ್ದ ದಿನ ಏನ್ ಮಾಡ್ಬೇಕು ಅನ್ನೋ ಒಂದು ದಾರಿ ಇರುತ್ತಲ್ಲ, ಅದನ್ನ ಮೊದ್ಲೇ ಪ್ಲಾನ್ ಮಾಡ್ಕೊಳ್ಳಿ ಅಂತಾನೆ ಇವ್ರು ಹೇಳ್ತಾ ಇರೋದು. ಪ್ರಕೃತಿ ವಿಕೋಪ ಯಾವ ಮಟ್ಟಕ್ಕೆ ಬೇಕಾದ್ರೂ ರೀಚ್ ಆಗ್ಬೋದು ಈ ವರ್ಷದಲ್ಲಿ, ಮುಂದಿನ ವರ್ಷದಲ್ಲಿ ಅಷ್ಟೊಂದು ಪ್ರಕೃತಿನಲ್ಲಿ ಬದಲಾವಣೆ ಆಗ್ತಾ ಇದೆ, ಭೂಮಿ ಒಳಗಡೆ ಬದಲಾವಣೆ ಆಗ್ತಾ ಇದೆ. ಇಂಥದ್ದನ್ನ ಬೇರೆ ಬೇರೆ ರೀತಿನಲ್ಲಿ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಆಗಿ ಹೇಳಿದ್ರೆ ಜನರು ಯಾವ್ದಾದ್ರು ರೀತಿನಲ್ಲಿ ಯೋಚನೆ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ಇದರಿಂದ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗ್ಬಾರ್ದು ಅನ್ನೋ ಒಂದು ಕಾರಣದಿಂದ ಬೇರೆ ಬೇರೆ ರೀತಿನಲ್ಲಿ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡೋದು ಏನ್ ಅನ್ಸುತ್ತೆ, ಅಯ್ಯೋ ಅಲ್ಲೆಲ್ಲೋ ಆಗಿದೆ ಬಿಡಪ್ಪ, ನಮ್ಮಲ್ಲಿ ಏನು ಆಗೋದಿಲ್ಲ ಅನ್ನೋರು ಕೂಡ ಎಷ್ಟೋ ಜನ ಕಮೆಂಟ್ ಹಾಕೋರು ಇರ್ತೀರಾ. ನಾನು ನೋಡಿದೀನಿ, ಕೆಲವೊಬ್ರು ಆ ಕಮೆಂಟ್ ಹಾಕೋದ್ರಿಂದ ಅವ್ರು ಖುಷಿ ಸಿಗ್ತಾ ಇರ್ಬೋದು. ಬಟ್ ಆಗಿದ್ದ ದಿನ ಇನ್ಸಿಡೆಂಟ್ ನನಗೆ ಗೊತ್ತಿರೋಂಗೆ ಸೌತ್ ಇಂಡಿಯಾದಲ್ಲಿ ಅಂತ ಮೇಜರ್ ಇಂಪ್ಯಾಕ್ಟ್ ಆಗುವುದಿಲ್ಲ. ಹೌದು, ನಾನು ಒಪ್ಕೊಳ್ತೀನಿ. ಅದರಲ್ಲೂ ನಾವಿರುವಂತ ಕರ್ನಾಟಕದ ಮಧ್ಯಭಾಗದಲ್ಲಿ ಯಾವುದೇ ರೀತಿ ಇಂಪ್ಯಾಕ್ಟ್ಗಳು ಆಗೋ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ. ಆದ್ರೆ ಒನ್ ಪರ್ಸೆಂಟ್ ಇದೆಯಲ್ಲ, ಒನ್ ಪರ್ಸೆಂಟ್ ಏನ್ ಬೇಕಾದ್ರೂ ಆಗ್ಬೋದು ಅಷ್ಟೇ. ಇದಕ್ಕೆ ಏನ್ ಹೇಳ್ತಾರೆ, ಪ್ರೇ ಮಾಡಿ, ಪ್ರಿಪೇರ್ ಆಗಿ ಪ್ರೊಟೆಕ್ಟ್ ಮಾಡ್ಕೊಳ್ಳಿ.
ಇದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಇನ್ನೊಂದ್ಸಲ ಹೇಳ್ತಾ ಹೋಗ್ತೀನಿ. ಪ್ರೇ ಏನ್ ನಾ ಮಾಡ್ಬೇಕು, ಪ್ರೊಟೆಕ್ಟ್ ಏನ್ ನಾ ಮಾಡ್ಬೇಕು, ಪ್ರಿಪೇರ್ ಏಂತಕ್ ಆಗ್ಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ. ತಿಳ್ಕೊಳ್ಳೋರು ತಿಳ್ಕೊಬೋದು, ಇಲ್ಲ ನಮ್ಗೇನು ಆಗಲ್ಲ ಬಿಡೋಗ್ರು, ನೀನ್ ಯಾಕೆ ತಲೆ ಕೆಡಿಸ್ಕೋತೀಯ, ಆದ್ರೆ ದೇವ್ರು ನೋಡ್ಕೋತಾನೆ ಅನ್ನೋರು ನಿಮ್ಮ ಕರ್ಮ ನೀವು ಅನುಭವಿಸ್ಕೊಳ್ಳಿ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ನಾವು ಈ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತಾ ಇದೀವಿ. ಪ್ರಕೃತಿನಲ್ಲಿ ಮೇಜರ್ ಬದಲಾವಣೆ ಆಗ್ತಾ ಇದೆ, ಅದಕ್ಕೆ ದೊಡ್ಡ ದೊಡ್ಡ ದೇಶಗಳು ಪ್ರಿಪೇರ್ ಆಗಿ ಪ್ರಿಪೇರ್ ಆಗಿ ಅಂತ ಬಡ್ಕೊಳ್ತಾ ಇದೆ.
Well, in her spring statement giving an update on the budget, Finance Minister Rachel Reeves confirmed an extra uh, two point two billion pounds would be spent on the country's defence in the next over the next year. But the government also halved its growth forecast from twenty, for twenty twenty-five from its previous estimate, with Reeves announcing cuts to her spending plans. The Labour government is trying to walk a fine line between reducing its debt and avoiding a repeat of anything that could be seen as austerity. Luke Schrader has the details.
We share stories and encourage each other.
Euh, pour les autres.
We are really under the boot of the Americans.
Les Américains.
Thousands of people have joined his group, a sign of a larger movement gaining steam. A new survey shows
ಇಲ್ಲಿ ಏನಾಗ್ತಾ ಇದೆ, ಮೇಜರ್ ಆಗಿ ಯುರೋಪಿಯನ್ ಕಂಟ್ರೀಸು ಬಾಯ್ಕಟ್ ಮಾಡ್ತಾ ಇದೆ ಅಮೆರಿಕನ್ ಪ್ರಾಡಕ್ಟ್ಸ್ಗಳನ್ನ. ನಮ್ಮ ದೇಶದ ಪ್ರಾಡಕ್ಟ್ಸ್ಗಳನ್ನ ಹೇಗೆ ಬಾಂಗ್ಲಾದೇಶ ಕೆಲವಷ್ಟು ದೇಶದಲ್ಲಿ ಬೇಡ ನಮ್ಗೆ ಅಂತಾರ, ಅದೇ ರೀತಿ
Tesla stands at the top. forty-seven percent of those surveyed said they wouldn't buy a car from the firm led by top Trump donor and advisor Elon Musk. The sentiment is all.
Over all ಆಗಿ ಅಮೆರಿಕನ್ ಪ್ರಾಡಕ್ಟ್ಸ್ ನ ಬಾಯ್ಕಟ್ ಮಾಡೋದಕ್ಕೆ ಶುರು ಮಾಡಿದ್ದಾವೆ ಯುರೋಪಿಯನ್ ಕಂಟ್ರಿಗಳು. ಇದರಿಂದ ಕೂಡ ಅಮೆರಿಕಾಗೆ ಸ್ವಲ್ಪ ಯುರೋಪಿಯನ್ ಕಂಟ್ರಿಗಳು ಅಂದ್ರೆ ದ್ವೇಷ ಅನ್ನೋ ಶುರುವಾಗಿದೆ. ಇದ್ರ ಇಂಪ್ಯಾಕ್ಟ್ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಬಹುದು. ಇದರಿಂದ ಬೇಜಾರಾಗಿರುವಂತ ಅಮೆರಿಕ ಯುರೋಪ್ ಮೇಲೆ ಯುದ್ಧ ಸಾರಬಹುದು. ಪ್ಲಸ್ ಉಕ್ರೇನ್ ಸಪೋರ್ಟ್ ಮಾಡ್ತಾ ಇದೆ ಅಂತ ರಷ್ಯಾ ಕೂಡ ಯಾವ ಬೇಕಾದ್ರೂ ಯುರೋಪಿಯನ್ ಕಂಟ್ರೀಸ್ ಮೇಲೆ ಯುದ್ಧ ಸಾರ್ಬೋದು. ಒಟ್ನಲ್ಲಿ ಯುದ್ಧಕ್ಕೆ ಸಿದ್ಧ ಆಗಿ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಅದನ್ನ ಬಿಟ್ಟು ನ್ಯಾಚುರಲ್ ಡಿಸಾಸ್ಟರ್ ಬೇಜಾನ್ ಕಡೆ ಆಗತ್ತೆ, ಇದಕ್ಕೆ ಏನ್ ಸಿದ್ಧತೆಗಳು ಮಾಡ್ಕೋಬೇಕು ಅದನ್ನ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇರೋದು. ಹೇಳಿದ್ವಲ್ಲ, ಮಯನ್ಮಾರು, ಥೈಲ್ಯಾಂಡು, ಸಿಂಗಾಪುರ ಅಲ್ಲೆಲ್ಲ ಇದಕ್ಕಿದ್ದಾಗೆ ಭೂಕಂಪಗಳಾಗ್ತಾ ಇರೋದು ನೋಡ್ತಾ ಇದೀವಿ. ಇದೆಲ್ಲದ್ರಿಂದಾನೇ ನಾವು ಫಸ್ಟ್ ಸಿದ್ಧತೆಗಳು ಮಾಡ್ಕೊಂಡಿದ್ರೆ ಯಾವ್ದನ್ ಬೇಕಾದ್ರೂ ಎದುರಿಸ್ಬೋದು ಅನ್ನೋ ಒಂದು ಧೈರ್ಯ ನಮಗ್ ಬರುತ್ತೆ. ಅಂತ ಧೈರ್ಯ ನಿಮ್ಮಲ್ಲಿ ಬರ್ಲಿ ಅಂತಾನೆ ಅವರು ಒಂದು Survival kit ಅನ್ನೋದನ್ನ ಈಗ ಪ್ಲಾನ್ ಮಾಡಿದ್ದಾರೆ. ಪ್ಲಸ್ ಬದುಕೋದಕ್ಕೆ ದಾರಿಗಳನ್ನ ಹುಡುಕೊಳ್ಳಿ, ನಿಮ್ಮ ಲೈಫ್ ನ ನೀವು ಕಟ್ಕೊಳ್ಳಿ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಐವತ್ ಫ್ಲೋರ್ ಇರೋ ಬಿಲ್ಡಿಂಗ್ ಮೇಲೆ ಹೋಗಿ ನಾನು ಮನೆ ಕಟ್ಕೊಂಡಿರ್ತೀನಿ ಅಂದ್ರೆ ಭೂಕಂಪದಲ್ಲಿ ಅಳ್ಳಾಡಿದ್ರೆ ಐವತ್ ಫ್ಲೋರ್ ಬಿಲ್ಡಿಂಗ್ ಯಾವ ತರ ಬಿದ್ದೋಗ್ತಾ ಇದಾವೆ ನೋಡ್ತಾ ಇದೀವಲ್ಲ, ಇದನ್ನೇ ಪರಿಸ್ಥಿತಿ ಅಂತ ಹೇಳ್ತಾ ಇರೋದು. ಎಲ್ಲಿ ಬದುಕಬೇಕು, ಹೇಗೆ ಬದುಕಬೇಕು ಅನ್ನೋದು ತಿಳ್ಕೊಳ್ಳಿ ಅಂತ ಅಷ್ಟೇ ಇವ್ರು ಎಚ್ಚರಿಸ್ತಾ ಇದ್ದಾರೆ, ಇಲ್ಲಿ ಎದುರಿಸ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋಬಹುದು, ಬಿಡೋರು ಬಿಡ್ಬೋದು. ನಾವು ತಿಳಿಸೋ ಕೆಲಸ ನಮ್ದು, ತಿಳಿಸ್ತಾ ಇರ್ತೀವಿ. ಇನ್ನ ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.